ಬಹುಶಃ ನನಗನ್ಸುತ್ತೆ ಇವತ್ತು ಬಂದಿರುವಂತಹ ತೀರ್ಪೇನಿದೆ ಬಹುಶಃ ಇವಾಗ ರಾಜ್ಯದಲ್ಲಿ ನಡೀತಾ ಇರುವಂತಹ ಸಂಘರ್ಷ ಕಾನೂನು ಮತ್ತು ಕಾನ್ಸ್ಪಿರಸಿಯ ನಡುವೆ ಅವೆರಡರ ವಿರುದ್ಧ ನಡೀತಾ ಇರುವಂತಹ ಸಂಘರ್ಷ ಇದು ಒಂದ್ ಕಡೆ ಕಾನೂನು ಇದೆ ಇನ್ನೊಂದ್ ಕಡೆ ಕಾನ್ಸ್ಪಿರಸಿ ವಿರೋಧ ಪಕ್ಷಗಳು ಹುಟ್ಟಾಕಿರುವಂತಹ ಕಾನ್ಸ್ಪಿರಸಿ ಇದೆ ಕಾನೂನು ಸಿದ್ದರಾಮಯ್ಯನವರ ಪರವಾಗಿಯೇ ಇರುತ್ತೆ ಅನ್ನುವಂಥ ದೃಢವಾದ ವಿಶ್ವಾಸ ನಮಗಿದೆ ಯಾಕೆಂದ್ರೆ ನಲವತ್ತು ವರ್ಷಗಳ ಕಾಲ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ತೆರೆದ ಪುಸ್ತಕದಂತೆ ಬದುಕಿರುವಂತಹ ಸಿದ್ದರಾಮಯ್ಯವರನ್ನ ಹಳಿಬೇಕು ಅಂತ ವಿರೋಧ ಪಕ್ಷದವರು ಮಾಡ್ತಿರುವಂತಹ ಎಲ್ಲ ಪ್ರಯತ್ನವೂ ಕೂಡ ನೂರಕ್ಕೆ ನೂರಷ್ಟು ಮಂಟ್ಪಾಲಾಗುತ್ತೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಟೂ ಒನ್ ಏಟ್ ನ ಅಡಿಯೊಳಗಡೆ ಪ್ರಾಸಿಕ್ಯೂಷನ್ ಆಗಿ ಕೇಳಿದಂತ ನಮ್ಮ ಗವರ್ನರ್ ಅವರ ವಿನಂತಿ ಏನಿತ್ತು ಅದನ್ನು ತಿರಸ್ಕರಿಸಿದ್ದಾರೆ ಮತ್ತು ಸೆವೆಂಟೀನ್ ಅಡಿಯಲ್ಲಿ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಆ ಮಟ್ಟಿಗೆ ಇದು ಅರ್ಧ ಜಯ ಅಂತ ನಾವು ಜನ ಮಾತನಾಡ್ತಿರ್ಬೋದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರ ಹಾಗ ಹೀಗ ಅಂತ ಹೇಳಿ ಸರ್ ಇದರ ಬಗ್ಗೆ ರಾಹುಲ್ ಗಾಂಧಿ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಏನ್ ನಡೀತಾ ಇದೆ ದೇಶದೊಳಗಡೆ ಎಲ್ಲಾ ರಾಜ್ಯಗಳಲ್ಲಿ ಯಾವ ರೀತಿಯಾದಂತಹ ಕಾನ್ಸ್ಪಿರಸಿ ನಡೀತಾ ಇದೆಯೋ ಅದೇ ತರದಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವ್ರ ವಿರುದ್ಧ ಕೂಡ ಅಂತದೇ ಒಂದು ಕಾನ್ಸ್ಪಿರಸಿಯನ್ನ ಇವ್ರು ಬಿತ್ತಿದ್ದಾರೆ ಪ್ಲಾನ್ ಮಾಡಿದ್ದಾರೆ ಮತ್ತೆ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯನವರ ಇಡೀ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಅವರನ್ನು ಮುಗಿಸೋದಕ್ಕೋಸ್ಕರ ಅನೇಕ ಷಡ್ಯಂತ್ರಗಳನ್ನ ಈ ಹಿಂದೆ ಅನೇಕ ಬಾರಿ ನಡೆದಿದ್ರು ಕೂಡ ಸಿದ್ದರಾಮಯ್ಯವರನ್ನ ಎದುರಿಸಿದ್ದಾರೆ ಗೆದ್ದಿದ್ದಾರೆ ಇವತ್ತು ಒಂದಷ್ಟು ಜನ ಫ್ಯೂಡಲ್ಗಳು ಒಂದಷ್ಟು ಜನ ಫ್ಯೂಡಲ್ಗಳು ಮತ್ತು ಒಂದಷ್ಟು ಜನ ಫ್ಯಾಸಿಸ್ಟ್ರು ಇವರಿಬ್ರು ಕೂಡ ಒಟ್ಟಾಗಿ ಒಬ್ಬ ಸಮಾಜವಾದಿ ಮುಗಿಸ ಹೊರಟಿದ್ದಾರೆ ಆದರೆ ಸಿದ್ದರಾಮಯ್ಯನವರು ಮತ್ತೆ ಗೆದ್ದು ಬಿಗ್ತಾರೆ ಅನ್ನುವಂಥ ದೃಢವಾದ ವಿಶ್ವಾಸ ಇದೆ ಇಡೀ ದೇಶದ ಕಾಂಗ್ರೆಸ್ ಸಿದ್ದರಾಮಯ್ಯವ್ರ ಜೊತೆಗಿದೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯವ್ರ ಜೊತೆಗಿದ್ದಾರೆ ಮಾನ್ಯ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಕರ್ನಾಟಕದ ಇಡೀ ಮಂತ್ರಿ ಮಂಡಲ ಮತ್ತು ಕರ್ನಾಟಕದ ಎರಡು ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇರುವಂತಹ ಕರ್ನಾಟಕದ ಪ್ರತಿಯೊಬ್ಬ ಬಡವನು ಕೂಡ ಸಿದ್ದರಾಮಯ್ಯನವರು ಪರವಾಗಿದ್ದಾನೆ ಇವರೆಲ್ಲರ ಆಶೀರ್ವಾದದಿಂದ ಸಿದ್ದರಾಮಯ್ಯನವರು ಗೆದ್ದು ಬಂದರು ಬಹುಶಃ ತೀರ್ಪು ಏನಿದೆ ಬಹುಶಃ ಇವಾಗ ರಾಜ್ಯದಲ್ಲಿ ನಡೀತಾ ಇರುವಂತಹ ಸಂಘರ್ಷ ಕಾನೂನು ಮತ್ತು ಕಾನ್ಸ್ಪಿರಿಸಿಯ ನಡುವೆ ಅವೆರಡರ ವಿರುದ್ಧ ನಡೀತಾ ಇರುವಂತಹ ಸಂಘರ್ಷ ಇದು ಒಂದ್ ಕಡೆ ಕಾನೂನು ಇದೆ ಇನ್ನೊಂದ್ ಕಡೆ ಕಾನ್ಸ್ಪಿರಿಸಿ ವಿರೋಧ ಪಕ್ಷಗಳು ಹುಟ್ಟಾಕಿರುವಂತಹ ಕಾನ್ಸ್ಪಿರಿಸಿ ಇದೆ ಕಾನೂನು ಸಿದ್ದರಾಮಯ್ಯನವರ ಪರವಾಗಿಯೇ ಇರುತ್ತೆ ಅನ್ನುವಂಥ ದೃಢವಾದ ವಿಶ್ವಾಸ ನಮಗಿದೆ ಯಾಕೆಂದ್ರೆ ನಲವತ್ತು ವರ್ಷಗಳ ಕಾಲ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ತೆರೆದ ಪುಸ್ತಕದಂತೆ ಬದುಕಿರುವಂತಹ ಸಿದ್ದರಾಮಯ್ಯವ್ರನ್ನ ಹಳಿಬೇಕು ಅಂತ ವಿರೋಧ ಪಕ್ಷದವರು ಮಾಡ್ತಿರುವಂತಹ ಎಲ್ಲ ಪ್ರಯತ್ನವೂ ಕೂಡ ನೂರಕ್ಕೆ ನೂರಷ್ಟು ಮಂಟ್ಪಾಲಾಗುತ್ತೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಟೂ ಒನ್ ಏಟ್ ನ ಅಡಿಯೊಳಗಡೆ ಪ್ರಾಸಿಕ್ಯೂಷನ್ ಗಾಗಿ ಕೇಳಿದಂತ ನಮ್ಮ ಗವರ್ನರ್ ಅವರ ವಿನಂತಿ ಏನಿತ್ತು ಅದನ್ನು ತಿರಸ್ಕರಿಸಿದ್ದಾರೆ ಮತ್ತು ಸೆವೆಂಟೀನ್ ಎ ಅಡಿಯಲ್ಲಿ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಆ ಮಟ್ಟಿಗೆ ಇದು ಅರ್ಧ ಜಯ ಅಂತ ನಾವು ಹೇಳಬಹುದು ಬಹಳ ಜನ ಮಾತನಾಡ್ತಿರ್ಬೋದು ಸಿದ್ದರಾಮಯ್ಯವರು ರಾಜೀನಾಮೆ ಕೊಡ್ತಾರ ಹಾಗಾ ಹೀಗ ಅಂತ ಹೇಳಿ ಸರ್ ಇದರ ಬಗ್ಗೆ ರಾಹುಲ್ ಗಾಂಧಿ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಏನ್ ನಡೀತಾ ಇದೆ ದೇಶದೊಳಗಡೆ ಎಲ್ಲಾ ರಾಜ್ಯಗಳಲ್ಲಿ ಯಾವ ರೀತಿಯಾದಂತಹ ಕಾನ್ಸ್ಪಿರಸಿ ನಡೀತಾ ಇದೆಯೋ ಅದೇ ತರದಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರ ವಿರುದ್ಧ ಕೂಡ ಅಂಥದ್ದೇ ಒಂದು ಕಾನ್ಸ್ಪಿರಸಿಯನ್ನ ಇವರು ಬಿತ್ತಿದ್ದಾರೆ ಪ್ಲಾನ್ ಮಾಡಿದ್ದಾರೆ ಮತ್ತೆ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯನವರ ಇಡೀ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಅವರನ್ನ ಮುಗಿಸೋದಕ್ಕೋಸ್ಕರ ಅನೇಕ ಷಡ್ಯಂತ್ರಗಳನ್ನ ಈ ಹಿಂದೆ ಅನೇಕ ಬಾರಿ ನಡೆದಿದ್ರು ಕೂಡ ಸಿದ್ದರಾಮಯ್ಯವರು ಅದನ್ನು ಎದುರಿಸಿದ್ದಾರೆ ಗೆದ್ದಿದ್ದಾರೆ ಇವತ್ತು ಒಂದಷ್ಟು ಜನ ಫ್ಯೂಡಲ್ಗಳು ಒಂದಷ್ಟು ಜನ ಫ್ಯೂಡಲ್ ಗಳು ಮತ್ತು ಒಂದಷ್ಟು ಜನ ಫ್ಯಾಸಿಸ್ಟ್ರು ಇವರಿಬ್ಬರು ಕೂಡ ಒಟ್ಟಾಗಿ ಒಬ್ಬ ಸಮಾಜವಾದಿ ಮುಕ್ಸ ಹೊರಟಿದ್ದಾರೆ ಆದರೆ ಸಿದ್ದರಾಮಯ್ಯನವರು ಮತ್ತೆ ಗೆದ್ದು ಬಿಕ್ತಾರೆ ಅನ್ನುವಂತ ದೃಢವಾದ ವಿಶ್ವಾಸ ಇದೆ ಇಡೀ ದೇಶದ ಕಾಂಗ್ರೆಸ್ ಸಿದ್ದರಾಮಯ್ಯವ್ರ ಜೊತೆಗಿದೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯವ್ರ ಜೊತೆಗಿದ್ದಾರೆ ಮಾನ್ಯ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಕರ್ನಾಟಕದ ಇಡೀ ಮಂತ್ರಿ ಮಂಡಲ ಮತ್ತು ಕರ್ನಾಟಕದ ಎರಡು ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇರುವಂತ ಕರ್ನಾಟಕದ ಪ್ರತಿಯೊಬ್ಬ ಬಡವನು ಕೂಡ ಸಿದ್ದರಾಮಯ್ಯವ್ರ ಪರವಾಗಿದ್ದಾನೆ ಇವರೆಲ್ಲರ ಆಶೀರ್ವಾದಿಂದ ಸಿದ್ದರಾಮಯ್ಯವ್ರ ಗೆದ್ದು ಬಂದೇ ಬರ್ತಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ